ಗಿಲ್ಲಿಗೆ ಹುಡುಗಿರ ಮೇಲೆ ಫನ್ ಮಾಡೋದು ಬಿಟ್ಟು ಬೇರೆ ಕಡೆ ಅವ್ರದ್ದು ಫನ್ನೇ ವರ್ಕ್ ಆಗ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಆರೋಪ ಇದೆ. ಯಾವುದೇ ಶೋಗಳಲ್ಲಿ ಇರಲಿ ರೀ, ಅಲ್ಲಿ ಲವರ್ ಅನ್ನೋದು ಒಬ್ಬ ಒಬ್ಬಳನ್ನ ಕ್ರಿಯೇಟ್ ಮಾಡ್ಕೊಂಡು ತಾನು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ತಾನೆ. ಅದು ಕಾಮಿಡಿ ಹೆಂಗಾಗುತ್ತೆ? ಒಬ್ಬರ ಮರ್ಯಾದೆ ತೆಗೆದು ಕಾಮಿಡಿ ಮಾಡುವಂಥದ್ದು ಸರಿನಾ ಅನ್ನೋದು?
ಇಲ್ಲ, ಸರಿ ಇಲ್ಲ. ಈಗ ಅದನ್ನ ಸೊ ತುಂಬಾ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ. ನೀವೇನು ಕಾಮಿಡಿ ಮಾಡ್ತೀರಾ, ಅದು ಕಾಮಿಡಿ ಮಾಡಿದ್ರೆ ನಗೋ ಥರ ಇರಬೇಕು, ಇನ್ನೊಬ್ಬರನ್ನ ಅದು ಡೌನ್ ಮಾಡೋ ಥರ ಇರಬಾರ್ದು. ನೀವೇನೋ ಒಂದು ಕಾಮಿಡಿ ಮಾಡಿದ್ರೆ ಅದು ಈಗ ಯಾರೋ ಒಬ್ರಿಗೆ ಅದು ಕಾಮಿಡಿ ಥರನೇ ಇರಬೇಕು, ಕೆಲವು ನಗು ಬರಬೇಕು, ಅದನ್ನ ಕಾಮಿಡಿ ಅಂತಾರೆ. ಹಂಗಂತ ನೀವು ಕಾಮಿಡಿ ಮಾಡ್ತೀರಾ ಅಂತ ಕೇಳಿ ಅಲ್ಲಿ ಕಾಮಿಡಿ ಮಾಡಕ್ಕೆ ಹೋಗ್ತೀರಾ, ಹೋಗಿ ಒಪ್ಕೊಳ್ತೀವಿ, ಆದ್ರೆ ಅದು ಕಾಮಿಡಿ ಆಗಿರ್ಬೇಕು. ಹಂಗಂತ ನೀವು ಯಾರೋ ಒಬ್ರನ್ನ ಡೌನ್ ಮಾಡೋ ಥರ, ಅಂದ್ರೆ ಅವ್ರ ಇಮೇಜ್ನ ಡೌನ್ ಮಾಡೋ ಥರ ಇರಬಾರ್ದು. ಅದನ್ನ ಯಾರು ಅಷ್ಟೇ ಅಲ್ಲಿ ಯಾರು ಒಪ್ಪೋದಿಲ್ಲ. ಈಗಾಗಲೇ ಅದ್ರ ಬಗ್ಗೆ ಕೂಡ ಹೇಳಿದ್ದಾರೆ, ಈ ಥರ ಕಾಮಿಡಿ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಒಂದ್ ಕಡೆ ನಮ್ಮ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ, ಆ ಥರ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದು ಅವಶ್ಯಕತೆ ಇಲ್ಲ. ಅಂದ್ರೆ ಗಿಲ್ಲಿ ಅಂದ್ರೆ ಕಾಮಿಡಿ, ಕಾಮಿಡಿ ಅಂದ್ರೆ ಅದೇನೇ ಹೇಳ್ಕೊಂಡು ಹೋಗೋದು ಬೇಕಾಗಿಲ್ಲ. ಬಿಗ್ ಬಾಸ್ ಅಲ್ಲಿ ಬಂದ್ಮೇಲೆ ನಿಮ್ ರಿಯಾಲಿಟಿ ಶೋ ನೀವು ರಿಯಲ್ ಆಗಿ ಯಾವ ತರ ಇರ್ತೀರ, ಕಾಮಿಡಿ ಅಂದ್ರೆ ನಿಮ್ಮ ಒಂದು ಅದೊಂದು ಒಂದು ಜಸ್ಟ್ ನಿಮ್ಮ ನಿಮ್ಮ ಲೈಫಲ್ಲಿ ಒಂದು ಒಂದು ಪಾರ್ಟ್ ಅದು. ಅದನ್ನ ಇಟ್ಕೊಂಡು ನೀವು ನಿಮ್ಮ ಮುಂದೆ ಎಲ್ಲ ಎಲ್ಲ ತಗೊಂಡು ಹೋಗ್ಬೇಕು. ಬಿಗ್ ಬಾಸ್ ಅಲ್ಲಿ ನೀವು ಕಾಮಿಡಿನೂ ಇರಬೇಕು, ಕೋಪನೂ ಇರಬೇಕು, ನಗುನು ಇರಬೇಕು, ಅಳುನು ಇರಬೇಕು, ಎಲ್ಲ ಆಲ್ ಇನ್ ಒನ್ ಸೇರಿದ್ರೆ ಅಲ್ಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ರಿಯಾಲಿಟಿ ಗೊತ್ತಾಗೋದು. ಒಂದನ್ನೇ ನೀವು ಹೇಳ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಈಗ ರಕ್ಷಿತಾ ಶೆಟ್ಟಿ ಅವರು ಹೇಗೆ ಆಡ್ತಾ ಇದ್ದಾರೆ?
ಅವ್ರದ್ದು ಸರ್ ಸ್ಟಾರ್ಟಿಂಗಲ್ಲಂತೂ ಅವ್ರನ್ನ ಏನು ಸ್ಟಾರ್ಟಿಂಗ್ ಫಸ್ಟ್ನೇ ದಿವಸ ಬಂದಿದ ತಕ್ಷಣ ಅವ್ರನ್ನ ರಿಜೆಕ್ಟ್ ಆಗಿದೆ ಅನ್ನೋ ಒಂದು ಪದ ಕೇಳಿದ ತಕ್ಷಣ ಎಲ್ಲೋ ಒಂದ್ ಕಡೆ ತುಂಬಾ ಬೇಸರ ಆಯ್ತು. ಯಾಕಂತ ಕೇಳಿದ್ರೆ ಯಾಕೆ ಆ ಥರ ಕರೆದು ಅಷ್ಟು ಬೇಗ ಅವ್ರನ್ನ ಯಾಕೆ ಆ ಥರ ಇದು ಮಾಡಿದ್ರು, ಆ ಥರ ಸಿಚುವೇಶನ್ ಇದ್ರೆ ಅವ್ರು ಕರೆಯೋದೇ ಅವಶ್ಯಕತೆ ಇರಲಿಲ್ಲ ಅನ್ನೋ ಒಂದು ಟ್ಯಾಕ್ಸು ಕಾಮೆಂಟ್ಸು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಎಲ್ಲೋ ಇಟ್ಟು ಮತ್ತೆ ಅವ್ರನ್ನ ಕರ್ಕೊಂಡು ಈಗ ಹೇಳ್ಬೇಕಂದ್ರೆ ಒಂಥರ ಬಿಗ್ ಬಾಸ್ ಬಿಗ್ ಬಾಸ್ ಶೋಗೆ ಇನ್ನೂ ಸ್ವಲ್ಪ ಒಂದು ಕಳೆ ಬಂದಂಗೆ ಆಯ್ತು. ಸೊ ಈಗ ಅವರು ಅವರು ಏನಿದ್ರು ಕೂಡ ಯಾರಿಗೆ ಆಗಿರ್ಲಿ, ಅವ್ರದ್ದು ಏನಂತ ಕೇಳಿದ್ರೆ ಅವ್ರು ಚಿಕ್ಕೋರಾಗಿರ್ಲಿ ದೊಡ್ಡವರಾಗಿರ್ಲಿ ಅವ್ರು ಯಾರಿಗೂ ಅಷ್ಟೇ ಅದು ಇದು ನೋಡೋದಿಲ್ಲ, ಇವ್ರು ದೊಡ್ಡವರು ಅಥವಾ ಇವ್ರು ಚಿಕ್ಕೋರು ಅಂತ ನೋಡಿ ಅವ್ರು ಏನೋ ಅರ್ಥ ಮಾಡ್ಕೊಂಡಿದ್ರೆ ನಾನು ಬಿಗ್ ಬಾಸ್ ಶೋ ಅಲ್ಲಿ ಇದ್ದೀನಿ, ಇದು ರಿಯಾಲಿಟಿ ಶೋ, ನಾನು ರಿಯಲ್ ಆಗಿರ್ಬೇಕು, ಅಲ್ಲಿ ಏನು ಒಂದು ನನ್ನ ಮೇಲೆ ಆರೋಪಗಳು ಅಥವಾ ಇನ್ನೊಂದು ಏನು ಬರುತ್ತೆ ಅದನ್ನ ರಿಯಲ್ ಆಗಿ ಟಾಂಗ್ ಕೊಡಬೇಕು, ನಾನು ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದು, ಇನ್ನೊಬ್ರು ನಾನು ನಾನು ಬಕೆಟ್ ಹಿಡಿದು ಮೇಲೆ ಎತ್ತಬೇಕು, ಆ ಥರ ಈ ಥರ ಒಂದು ನೋಡ್ತಲ್ಲ, ಅವ್ರು ರಿಯಲ್ ಆಗಿ ಆಡ್ತಾ ಇದ್ದಾರೆ, ರಿಯಲ್ ಆಗಿ ಆಡ್ಲೇಬೇಕು ಸರ್ ಬಿಗ್ ಬಾಸ್ ಅಲ್ಲಿ.
ಇನ್ನೊಂದು ಧ್ರುವಂತು ಹೇಗೆ ಆಡ್ತಾ ಇದ್ದಾರೆ?
ಒಂದು ಮೀಡಿಯಂ ಅಂತ ಅನ್ಕೋಬೋದು. ಅವ್ರೇನೋ ಈಗ
ಈಗ ಮ- ಹೋಗಿ ಮಲ್ಲಮ್ಮ ಮಲ್ಲಮ್ಮ ಇರೋ ತನಕ ಮಲ್ಲಮ್ಮ ಮಲ್ಲಮ್ಮ ಅಂತ ಇದ್ರು, ಅವ್ರು ಹೊರಗಡೆ ಬಂದ್ಮೇಲೆ ಅವರ ಹೆಸರನ್ನ ಎಲ್ಲೂ ತಗೊಂಡಿಲ್ಲ.
ತಗೊಂಡಿಲ್ಲ
ಆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ತಗೊಂಡಿಲ್ಲ. ಅವ್ರು ಇರೋವರೆಗೂ ಆಡ್ತಾ ಇದ್ರಿಂದ ಎಲ್ಲೋ ಒಂದ್ ಕಡೆ ಬರೀ ಅವರು ಮಲ್ಲಮ್ಮ ಬರೀ ಮಾತುಕತೆ ಅಥವಾ ಇವರು ಆ ಒಂದು ಏನು ಪಾಯಿಂಟ್ಸ್ ಅದನ್ನ ಹೇಳ್ಕೊಂಡು ಹಾಗೆ ಹೀಗೆ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ರು. ಆದ್ರೆ ನಾವು ಶೋ ಅಂತೇಳಿ ಒಳಗಡೆ ಹೋದ್ಮೇಲೆ ನಾವು ಸೈಲೆಂಟ್ ಆಗಿದ್ರೆ ಆಗೋದಿಲ್ಲ, ನಮ್ಮ ವೈಲೆಂಟ್ ತೋರಿಸ್ಲೇಬೇಕು. ವೈಲೆಂಟ್ ತೋರಿಸಿದ್ರೇ ನಮ್ಮ ರಿಯಾಲಿಟಿ ಗೊತ್ತಾಗೋದು. ನಮ್ಮ ಬಿಗ್ ಬಾಸ್ ಶೋ ಅಲ್ಲಿ ನಾವೇನು ಗೆಲ್ಬೇಕು, ನಾವೇನು ಅಚೀವ್ಮೆಂಟ್ ಮಾಡಬೇಕು, ನಾವೇನು ಗುರಿ ಹೊಂದಿದ್ವಿ ಅದನ್ನ ಹೋಗೋದು. ಬಿಗ್ ಬಾಸ್ ಶೋಗೆ ಎಲ್ಲರೂ ಹೋಗೋದಕ್ಕಾಗಲ್ಲ. ಇವತ್ತು ನಾವು ಹೋಗ್ಬೇಕಂತ ಕೇಳಿದ್ರೆ ನಮ್ಮನ್ನ ಯಾರು ಕರ್ಕೊಳ್ಳೋದಿಲ್ಲ, ಅದೊಂದು ಸ್ಥಾನ ಬರಬೇಕು. ಸ್ಥಾನ ಬಂದ್ರೆ ನಾವು ಹೋಗೋದಿಲ್ಲ ಅಂತ ಕೇಳಿದ್ರು ಕರೀತಾರೆ, ಹೌದಾ? ಇವತ್ತು ಅವ್ರನ್ನ ಕರೆದಿದ್ರೆ ಅವಕಾಶ ಸಿಕ್ಕಿದೆ, ಅವಕಾಶ ತಕ್ಕಂಗೆ ಆಟ ಆಡಬೇಕು. ಆಟ ಎಲ್ರಿಗೂ ಸಿಗೋದಿಲ್ಲ. ಬಟ್ ನೀವು ಅಲ್ಲಿ ಏನೋ ಅವ್ರು ಇವರು ಅಂತ ಅನ್ಕೊಂಡಿದ್ರೆ ಆಗೋದಿಲ್ಲ. ನಿಮ್ಮ ರಿಯಾಲಿಟಿ ಶೋ ನಾನು ನೀವು ಆಡಬೇಕು ಅಂತ ಕೇಳಿ ನಾನು ಅನ್ಕೊಳ್ತೀನಿ ಸರ್.
ಇನ್ನು ಸೂರಜ್ ಮತ್ತು ರಿಷಿಕಾ ಲವ್ ಸ್ಟೋರಿ ಹೇಗಿದೆ? ಮೂರು ದಿನದಲ್ಲೇ ಮತ್ತೆ ಬ್ರೇಕಪ್ ಆಗಿದೆ.
<laughs> ಸರ್, ಈ ಬಿಗ್ ಬಾಸ್ ಶೋಗಳು ಹೇಳ್ಬೇಕಂದ್ರೆ ಅರ್ಧ ಪ್ರೇಮಿಗಳು ಈ ಒಂದು ಆ ರೊಮ್ಯಾನ್ಸ್ ನೋಡಕ್ಕೆ ನೋಡ್ತಾರೆ ಏನೋ ಅಂತ ಅನ್ಸ್ಬಿಟ್ಟಿದೆ. ಈಗ ಬೇರೆ ನಮ್ಮ ಇತರೆ ಲ್ಯಾಂಗ್ವೇಜ್ಗಳಲ್ಲಿ ಇನ್ನೂ ಭಯಂಕರ ಬರ್ತಾ ಇದೆ. ಸದ್ಯಕ್ಕೆ ನಮ್ಮ ಕನ್ನಡದಲ್ಲಿ ಅಷ್ಟೇನು ಖರಾಬಾಗಿ ಏನು ಬರ್ತಾ ಇಲ್ಲ, ಆ ಏನು ಕಿಸ್ಸಿಂಗ್ ವಿಸ್ಸಿಂಗ್ ಆ ಥರ ಈ ಥರ ಬರ್ತಾ ಇಲ್ಲ. ಒಂದು ಮಟ್ಟಕ್ಕೆ ಪರವಾಗಿಲ್ಲ, ಸಂಪ್ರದಾಯ ನಡೀತಾ ಇದೆ. ಆದ್ರೆ ಏನು ಈ ಬಿಗ್ ಬಾಸ್ ಶೋಗಳಲ್ಲಿ ಬಂದ ಮೇಲೆ how show ಅಂತ ಆಡೋಕೆ ಹೋಗ್ಬೇಕಾಗಿತ್ತು, ಅಲ್ಲೇನೋ ಲವ್ಸು ಗಿವ್ಸು ಅದು ಇದು ಅಂತ ಕೇಳಿದ್ರೆ ಅದು ಮತ್ತೆ ಆ ಬ್ರೇಕಪ್ಸು ಇದು ಅಂತ ಕೇಳಿದ್ರೆ ಎಲ್ಲೋ ಒಂದ್ ಕಡೆ ಇನ್ನೇನು ಲವ್ ಮಾಡ್ಬೇಕನ್ನೋ ಪ್ರೇಮಿಗಳಿಗೂ ಎಲ್ಲೋ ಒಂದ್ ಕಡೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಲವ್ ಅಂದ್ರೆ ಇಷ್ಟ, ಲವ್ ಅಂದ್ರೆ ಹೀಗೆ ಹಾಗೆ ಅದು ಇದು ಅಂತೇಳಿ ಕನ್ಸ್ ಕಾಣ್ತಾ ಇರ್ತಾರೆ. ಲವ್ ವಿಚಾರಕ್ಕಿಂತ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ರೆ, ಪಕ್ಕಕ್ಕಿಟ್ಟು ನೀವು ಶೋನಲ್ಲಿ ಅದೇನು ಪಾರ್ಟಿಸಿಪೆಂಟ್ ಏನಿದೆ, ನಿಮ್ಮ ಎನರ್ಜಿ ಏನಿದೆ ಅದನ್ನ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಊಹೆ.
ಓಕೆ, ಧನುಷ್ ಗೌಡ ಇವರಿದೆಲ್ಲ ಈ ಸಲ ಕ್ಯಾಪ್ಟನ್ ಆಗಿದ್ರು ಈ ಈ ವೀಕಲ್ಲಿ ಹೇಗೆ ಮಾಡಿದ್ರು, ಅವ್ರ ಬಗ್ಗೆ ಹೇಗೆ ಅನಿಸ್ತು?
ಸೊ ಅವರು ಕ್ಯಾಪ್ಟನ್ಗೆ ಶೂಟ್ ಆಗಿದ್ದಾರೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಒಳ್ಳೆ ನೀಟ್ನೆಸ್ ಆಗಿ ಒಂದೇನು ಅಚ್ಚುಕಟ್ಟಾಗಿ ಆ ಕ್ಯಾಪ್ಟನ್ ಯಾವ ರೀತಿ ಮಾಡಬೇಕು ಆ ರೀತಿ ಅವ್ರನ್ನ ಅವ್ರ ರೀತಿ ಆ ಒಂದೇನು ಅವ್ರಿಗೆ ಕ್ಯಾಪ್ಟನ್ಶಿಪ್ ಅನ್ನು ಕೊಟ್ಟಿದ್ರು ಆ ಕ್ಯಾಪ್ಟನ್ಶಿಪ್ನ ಎಳ್ಕೊಂಡೋಗಿದ್ದಾರೆ. ಪರವಾಗಿಲ್ಲ ಸರ್, ಒಂದು ರೇಂಜ್ಗೆ ಅವರು ಆಡ್ತಾನೆ ಇದ್ದಾರೆ ಅಂತ ಹೇಳ್ಬೋದು ಸರ್.
ಮತ್ತೆ ಈ ವೀಕು ಕ್ಯಾಪ್ಟನ್ಸಿ ಇದರಲ್ಲಿ ವೋಟಿಂಗ್ ರಿಸಲ್ಟ್ ಅಲ್ಲಿ ಎಲ್ಲೋ ಫೇಕ್ ಆಗಿ ಫೇಕ್ ಈಗ ಏನು ಆಡಿಯನ್ಸ್ ಅಲ್ಲಿ
ಮಾಳು ಮಾಳು ನಿಪನಾಳ್ ಅವ್ರದ್ದು ಒಂದು ಸೌಂಡ್ ಬಂತು, ಹೊಡಿ ಶಾವಿಗೆಗೆ ಮಜ್ಜಿಗೆ ಅಂತ. ಇಮಿಡಿಯೇಟ್ಲಿ ಬ್ಲಾಸ್ಟ್ ಆಗ್ಬಿಟ್ರು. ಇಷ್ಟು ದಿನ ಸೈಲೆಂಟ್, ಮಾತೇ ಬರಲ್ಲ ಅನ್ನೋ ಹುಡುಗ ಮಾತಾಡ್ತಾನೆ, ಅವನಿಗೂ ಒಂದು ವೇದಿಕೆ ಬೇಕು, ಒಂದು ಸಿಚುವೇಶನ್ ಬೇಕು ಅನ್ನೋ ರೀತಿಯಲ್ಲಿ ಒಂದು ಪೋಟ್ರೆ ಆಯ್ತು. ಸುದೀಪ್ ಸರ್ ಸಹ ಅದೇ ಹೇಳಿದ್ರು, ಮಾತಾಡಲ್ಲ ಅಂತ ಹೇಳ್ಬೇಡಿ, ಅವನಲ್ಲಿ ಮಾತಿನ ಶೈಲಿ ಇದೆ ಅಂತ ಹೇಳಿದ್ರು. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಈಗ ನಾವು ಅವರು ಅಷ್ಟೇ, ಅವರು ಯಾವುದೋ ಅವರು ಒಂದು ಸಾಂಗು ನಾ ಡ್ರೈವರು ನೀನು ಲವರೋ ಅನ್ನೋ ಒಂದು ಸಾಂಗ್ ಮುಖಾಂತರ ಅವರು ತನ್ನ ಇಮೇಜ್ ಏನಂತ ಕೇಳಿ ಅವ್ರು ಗಿಡ್ಸ್ಕೊಂಡ್ರು. ಎಲ್ಲೋ ಒಂದ್ ಕಡೆ ಹಳ್ಳಿನಲ್ಲಿ ಇದ್ದವರು ಇವತ್ತು ಡೆಲ್ಲಿ ಬರೋ ಲೆವೆಲ್ಗೆ, ಸಿಟಿ ಬರೋ ಲೆವೆಲ್ಗೆ ಒಂದು ಒಳ್ಳೆ ಕ್ರೇಜ್ನ ಅವರು ಸರಿ ಮಾಡ್ಕೊಂಡ್ರು. ಸೊ ಬಿಗ್ ಬಾಸ್ ಏನಿದೆ ಅಂತ ಒಂದು ಯಾವುದೋ ಚಿಕ್ಕ ಅಂದ್ರೆ ಝೀರೋ ಇಂದ ಬೆಳೆದಿರೋನೇ ಒಂದು ರೇಂಜಿಗೆ ಬೆಳೆಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ಒಂದು ಒಳ್ಳೆ ವ್ಯಕ್ತಿಗಳನ್ನ ಅವ್ರು ಆಯ್ಕೆ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಟ್ರೆಂಡ್ ಆಗಿರ್ತಾರೆ ಸೊ ಅವ್ರನ್ನ ಎತ್ಕೊಂಡು ಅವ್ರು ಯಾಕಂದ್ರೆ ಅಂತ ಒಂದು ವ್ಯಕ್ತಿಗಳು ಬೆಳೆಸಿದ್ರೆ ಜೀವನದಲ್ಲಿ ಅವ್ರು ಯಾಕೆ ಬೆಳೆದಿದ್ದಾರೆ, ಇನ್ನಿರೋ ಅಂತ ಬೆಳಿಬೇಕು ಅನ್ನೋರಿಗೆ ಯಾವ ಒಂದು ಸ್ಫೂರ್ತಿ ಕೊಡ್ತಾರೆ ಹಾಗೆ ಹೀಗೆ ಅಂತ ಕೇಳಿ ಒಂದೆಲ್ಲ ಒಂದ್ ಕಡೆ ಟ್ರೆಂಡ್ ಮಾಡಬೇಕು ಅನ್ನೋ ಒಂದು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಎತ್ಕೊಳ್ತಾ ಇದ್ರೆ. ಬಟ್ ಅವ್ರನ್ನ ನಾವು ಮೊನ್ನೆ ಏನ್ ಮಲ್ಲಮ್ಮ ಮತ್ತೆ ಅವರು ಮಾಳು ಬಂದಿದ್ದಾಗ ಅವ್ರದ್ದು ಇವ್ರು ಹೋಗ್ತಾರೆ ಅವ್ರು ಹೋಗ್ತಾರೆ ಅಂತ ಕನ್ಫ್ಯೂಸ್ ಇತ್ತು. ಆದ್ರೆ ನಮ್ಗಂತೂ ನಾವು ಅನ್ಸಿಕೆ ಇತ್ತು. ಯಾಕಂತ ಕೇಳಿದ್ರೆ ಎಲ್ಲೋ ಒಂದ್ ಕಡೆ ಮಲ್ಲಮ್ಮ ತುಂಬಾ ವ್ಯಕ್ತಿತ್ವ, ತುಂಬಾ ಒಳ್ಳೆತನ, ಚೆನ್ನಾಗಿ ಅವರು ಎಲ್ಲರ ಜೊತೆ ಚೆನ್ನಾಗಿರ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಎಲ್ಲರ ಜೊತೆ ಮಾತಾಡ್ತಾರೆ, ಯಾವುದೇ ಕಾರಣಕ್ಕೂ ಇವ್ರು ಹೋಗೋದಿಲ್ಲ ಅಂದ್ರೆ ಇವ್ರನ್ನ ರಿಜೆಕ್ಟ್ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ವಿ. ಎಲ್ಲೊಂದ್ ಕಡೆ ಮಾಳಕ್ ಬಂದ್ರೆ ಮಾಳು ಅಷ್ಟು ಬೇಗ ಹೋಗೋದಿಲ್ಲ. ಬಟ್ ಆದ್ನೂ ಏನು ಅಷ್ಟು ಅಂತ ರೆಸ್ಪಾನ್ಸ್ ಏನು ಕೊಡ್ತಾ ಇಲ್ಲ, ಸುಮ್ಮನೆ ಏನೋ ಓಡಾಡ್ಕೊಂಡಿರ್ತಾನೆ, ಏನೋ ಯೋಚನೆ ಮಾಡ್ತಾ ಇರ್ತಾನೆ, ಏನೋ ಅಷ್ಟು ಎಲ್ಲರ ಜೊತೆ ಬೆರೀತಾ ಇಲ್ಲ. ಅದು ನೋಡಿ ನಮಗೂ ಎಲ್ಲೊಂದ್ ಕಡೆ ಬೇಜಾರಾಯ್ತು. ಆದ್ರೆ ಏನಾಗುತ್ತೆ ಅದನ್ನ ಅದೃಷ್ಟ ಆ ವೋಟಿಂಗ್ ಅಲ್ಲೇ ಈತನಿಗೆ ಚೆನ್ನಾಗಿ ಬಂದು ಮಬ್ಬ ಎಲ್ಲೋ ಒಂದ್ ಕಡೆ ಮಲ್ಲಮ್ಮ ಮಿಸ್ ಆಗಿ ಏನು ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಂತ ಅವಕಾಶ ಕಳ್ಕೊಂಡ್ರು. ಇರ್ಲಿ, ಆದ್ರೆ ಮಾಡೋರು ಇನ್ನಷ್ಟು ಇದು ಕೊಡ್ಬೇಕು ಸರ್. ಈಗೇನ್ ಕೊಡ್ತಾ ಇದ್ರೆ ಇದು ಹಿಂಗೆ ಹೇಳ್ಕೊಂಡು ಹೋಗ್ಬೇಕು ಅವರು, ಬರೀ ಅಲ್ಲೇ ಇದ್ರೆ ಆಗೋದಿಲ್ಲ. ಅವರು ಏನು ಆ ಒಂದು ಸಾಂಗ್ ಮಾಡ್ಬೇಕಾದ್ರೆ ತಮ್ಮ ಎನರ್ಜಿ ಏನಿತ್ತು, ಅವ್ರು ಏನು ಆ ಒಂದು ಆ ಫ್ರೆಶ್ನೆಸ್ನ ಎಳ್ಕೊಂಡು ಯಾವ ರೀತಿ ಅವ್ರ ಮೇಲೆ ಬಂದರು ಅದನ್ನ ಇಲ್ಲಿ ಯೋಚನೆ ಮಾಡಿ ಟ್ಯಾಲೆಂಟ್ ಉಪಯೋಗಿಸಿ ಆಟದಲ್ಲಿ ಆಡಬೇಕು. ಬಿಗ್ ಬಾಸ್ ಅಲ್ಲಿ ಎಲ್ರಿಗೂ ಅವಕಾಶ ಇದೆ, ಒಳ್ಳೆ ಆಟ ಆಡಲೇಬೇಕು. ಆಟ ಆಡಿದ್ರೆ ಎಲ್ರಿಗೂ ಅವಕಾಶ ಇದೆ, ಗೆಲ್ಬೋದು. ಬಟ್ ಅವರು ಒಳ್ಳೆತನನ ಅಥವಾ ಅವ್ರು ಏನು ರಿಯಾಲಿಟಿ ಏನಿದೆ ಒಳಗೆ ಇಟ್ಕೊಂಡಿದ್ರೆ ಆಗೋದಿಲ್ಲ, ಅದನ್ನ ಈಚೆ ತರಲೇಬೇಕು. ನಾನು ಎಲ್ಲೋ ಒಂದ್ ಕಡೆ ಜನಗಳ ಹತ್ರ ಒಳ್ಳೇದು ಮಾಡಬೇಕು, ಒಳ್ಳೆ ಹೆಸರು ಪಡಿಬೇಕು, ನಾನು ರ್ಯಾಶ್ ಆಗೋದಿಲ್ಲ, ನಾನು ಬ್ಲಾಶ್ ಆಗೋದಿಲ್ಲ, ಆ ಥರ ಈ ಥರ ಅಂತ ಸೈಲೆಂಟ್ ಆಗಿದ್ರೆ ಅದರಿಂದ ಏನು ಪ್ರಯೋಜನ ಇರೋದಿಲ್ಲ.
ಮೊನ್ನೆ ಕ್ಯಾಪ್ಟನ್ಸಿ ಎಪಿಸೋಡ್ ಅಲ್ಲಿ ಎಲ್ಲಾ ಸ್ಪರ್ಧಿಗಳಿಗೂ ಒಬ್ಬರೇ ಇದೇನು ಭಾಳಷ್ಟು ಜನ ಬಂದಿದ್ದಾರಲ್ಲ, ಫೇಕ್ ಫ್ಯಾನ್ಸ್ ಅನ್ನೋ ರೀತಿಯಲ್ಲಿ ಹೊರಗಡೆ ಪೋಟ್ರೆ ಆಗ್ತಾ ಇದೆ. ಅವರೆಲ್ಲರಿಗೂ ಕೂಗ್ತಾ ಇದ್ರು, ಇವರು ನಿಮ್ಮ ಫ್ಯಾನು, ನಿಮ್ಮ ಫ್ಯಾನು, ನಿಮ್ಮ ಫ್ಯಾನ್ ಅಂತ. ಸ್ಪರ್ಧಿಗಳಲ್ಲಿ ಬಂದು ಹೋ ಇವರೆಲ್ಲ ನನ್ನ ಫ್ಯಾನ್ಸ್ ಅಂತೇಳಿ ಬಹಳ ಹೆಮ್ಮೆಯಿಂದ ಇದ್ದರು. ಬಟ್ ರಿಯಾಲಿಟಿ ಚೆಕ್ ಮಾಡಿದಾಗ ಅವರೆಲ್ಲರೂ ಒಬ್ಬರೇ ಆಗಿದ್ದರು. ಈಗ ನೀವು ಒಬ್ಬರಿಗೆ ಫ್ಯಾನ್ ಆಗಿರ್ಬೇಕು, ಎಲ್ಲರಿಗೂ ಫ್ಯಾನ್ ಆಗಿರ್ತೀರ?
ಸರ್ ನಾನು ಅಲ್ಲ, ಈಗ ನಾನು ವೈಯಕ್ತಿಕ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ರೆ ಇದು ಆಕ್ಚುಲಿ ಸುಮಾರು ಜನ ನನ್ನ ಕೇಳಿದ್ರು
ಎಲ್ಲರ ಹೆಸರು ಕೂಗ್ತಾ ಇದ್ರು, ಓ ಮಾಳು ಮಾಳು ಬಂದಾಗ ಮಾಳು ಮಾಳು, ಸ್ಪಂದನ ಬಂದಾಗ ಸ್ಪಂದನ ಸ್ಪಂದನ, ಗಿಲ್ಲಿ ಬಂದಾಗ ಗಿಲ್ಲಿ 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 ಅಂತ ಕೂಗ್ತಾ ಇದ್ರು.
ವೋಟಿಂಗ್ ಅಲ್ಲೆಲ್ಲೋ ಮಿಸ್ ಆಗಿದೆ ಅಂತ.
ಹಾ,
ಯಾಕಂದ್ರೆ ಕೆಲವರು ಕಾವ್ಯನೇ ಕ್ಯಾಪ್ಟನ್ ಆಗಬೇಕು ಅಂತ ಇದ್ರು, ಇನ್ನು ಕೆಲವರು ಮಾಳು ಆಗ್ಬೇಕು ಅಂತ ಇದ್ರು.
ಎಸ್,
ಇಲ್ಲೆಲ್ಲ ಫೇಕ್ ವೋಟಿಂಗ್ ನಡೆದಿದೆ ಅಂತ ಜನರ ಅಭಿಪ್ರಾಯ ಇದು.
ಸರ್. ಜನರು ಜನರು ಅಷ್ಟು ಬೇಗ ಅದನ್ನ ಏನು ಇಲ್ಲದೆ ಆ ಥರ ಏನು ಅಭಿಪ್ರಾಯ ಪಡೋದಿಲ್ಲ. ಎಲ್ಲೋ ಒಂದು ಕಡೆ ಆ ಥರ ನಾವು ಅದನ್ನ ಕನ್ಫರ್ಮ್ ಆಗಿ ಹೇಳೋದಕ್ಕಾಗಲ್ಲ.
ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮಕ್ಕರ್ ಮಾಡ್ತು ಅನ್ನೋ ರೀತಿಯಲ್ಲಿ ಹೊರಗಡೆ ಪೋಟ್ರೆ ಆಗ್ತಾ ಇದೆ ಅಂತ.
ಬಿಗ್ ಬಾಸ್ ಹೌದೌದು ಸರ್, ಆ ಥರ ಹೇಳೋದಕ್ಕಾಗಲ್ಲ ಸರ್. ಈಗ ಹನುಮಂತ್ ಅವ್ರು ಇದಕ್ಕಿಂತ ಮುಂಚೆಲ್ಲ ಅವ್ರು ಮಾಡಿದ್ರು, ಅವ್ರ ಒಂದು ಬಡತನ, ಅವ್ರ ಒಂದು ಒಳ್ಳೆತನ, ಅವ್ರೊಂದು ಏನು ಆ ಮಾನವೀಯತೆ ಜನಗಳಿಗೆಲ್ಲ ಗೊತ್ತಿತ್ತು. ಅವ್ರು ಯಾವ ರೀತಿ ಬೆಳ್ಕೊಂಡ್ ಬಂದಿದೆ, ಯಾವ ರೀತಿ ಕಷ್ಟದಲ್ಲಿದ್ದಾರೆ, ಸೊ ಅಂಥವ್ರು ಬೆಳಿಬೇಕು, ಅಂಥವ್ರು ಇದು ಮಾಡ್ಬೇಕು. ಈಗ ವೋಟಿಂಗ್ ಅವ್ರು ಮಾಡಂಗಿದ್ರೆ ಅವ್ರದ್ದು ಎಷ್ಟೋ ಇದಾಗ್ತೈತಲ್ಲ, ಬಟ್ ಆ ಥರ ಎಲ್ಲ ವೋಟಿಂಗ್ ಎಲ್ಲ ಫೇಕ್ ಆಗಿಲ್ವಲ್ಲ. ಆ ಥರ ಫೇಕ್ ಆಗಿದ್ರೆ ಈಗ ನಮ್ಮ ಹನುಮಂತ್ ಅವ್ರು ಏನಿದ್ರೆ ಅವ್ರು ಗೆಲ್ಲೋದಕ್ಕೆ ಆಗ್ತಾ ಇದ್ದಿಲ್ಲ ಅಲ್ವಲ್ಲ. ಅವ್ರು ಒಂದು ಅವರೊಂದು ಇದು ನೋಡಿ ಅಂದ್ರೆ ಜನ ಡಿಸೈಡ್ ಮಾಡ್ತಾರೆ ಸರ್ ಯಾರನ್ನ ಗೆಲ್ಸ್ಬೇಕು ಯಾರು. ಈಗ ಈಗ ನೋಡಿ ನೀವು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ಹೇಳ್ಬೇಕಂದ್ರೆ ಎಲ್ಲರಿಗಿಂತ ಹೆಚ್ಚಾಗಿ ಜಾಸ್ತಿ ಮಾತಾಡ್ತಾ ಇರೋದು ನಮ್ಮ ಗಿಲ್ಲಿ ಅವ್ರದ್ದೇ. ಗಿಲ್ಲಿ ಅವ್ರನ್ನ ಯಾಕೆ ಅಷ್ಟು ತಗೊಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಅವ್ರ ಆ ಥರ ಜೀರೋ ಇಂದ ಬೆಳೆದಿರೋರು, ಬೆಳೆದಿರೋದಕ್ಕಿಂತ ಅವರು ಅವ್ರ ವೈಯಕ್ತಿಕ ವ್ಯಕ್ತಿತ್ವನ ಹಾಗೆ ಬೆಳೆಸ್ಕೊಂಡ್ ಬಂದಿದ್ದಾರೆ. ಇರ್ಲಿ, ಅವರು ಕಾಮಿಡಿನಲ್ಲಿ ಮತ್ತೆ ಏನೋ ಅವರು ಅದು ಇದು ಅನ್ನೋ ವಿಚಾರಗಳು ಇರುತ್ತೆ, ಆದ್ರೆ ಇಲ್ಲಿ ಅದೆಲ್ಲ ಇದಾಗುತ್ತೆ. ಬಟ್ ಆ ಥರ ಇಲ್ಲ, ಜನ ಡಿಸೈಡ್ ಮಾಡ್ತಾರೆ ಸರ್. ವೋಟಿಂಗ್ ಅಂದು ಫೇಕ್ ನಡೆಯಲ್ಲ ಅಂತ ಅನ್ಕೊಳ್ತೀನಿ.
ಓಕೆ.